ಎಲ್ಲ ಮಾಧ್ಯಮೇತರಲ್ಲಿ ಒಂದು ವಿನಂತಿ ಮಾಡ್ತೀನಿ ಈಗ ಈ ಒಂದು ಪ್ರಕರಣದ ಕುರಿತಾಗಿ ಸತ್ಯಾನ್ವೇಷಣೆಗೆ ಒಂದು ಫ್ಯಾಕ್ಟ್ ಫೈಂಡಿಂಗ್ ಎಕ್ಸೈಸ್ ಒಂದು ಎನ್ಕ್ವೈರಿ ಮಾಡೋಕ್ಕೆ ಅಂತಲೇ ಬಂದಿದ್ದೀನಿ ಎನ್ಕ್ವೈರಿ ಪ್ರಕ್ರಿಯೆಯಲ್ಲಿದೆ ಆ್ಯಂಡ್ ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ನಾನು ಬೆಳಗ್ಗೆ ಹತ್ತು ಗಂಟೆಯಿಂದನೂ ಇದೇ ವಿಚಾರವಾಗಿ ನಮ್ಮ ಕನ್ಸರ್ನ್ ಆಫೀಸರ್ಸಿಂದನೂ ಒಂದು ಏನೋ ಬ್ರೀಫಿಂಗ್ ತೊಗೊಂಡು ಪ್ರಿಲಿಮಿನರಿ ಎಲ್ಲ ಕಲೆಕ್ಟ್ ಮಾಡಿ ಇನ್ನೂ ಹೆಚ್ಚಿನ ರೆಕಾರ್ಡ್ಸು ಮತ್ತು ಮಾಹಿತಿಯನ್ನು ಕಲೆಕ್ಟ್ ಮಾಡೋಕ್ಕೆ ಅಂತ ಇದ್ದೇನೆ ಪ್ಲ್ಯಾನ್ ಮಾಡ್ಕೊಂಡಿದ್ದೇನೆ ಸೊ ಈ ಹಂತದಲ್ಲಿ ಬೇಸಿಕಲಿ ನಾನು ಈ ವಿಚಾರಣೆ ಕುರಿತಾಗಿ ಏನೂ ಹೇಳೋಕ್ಕೆ ಇಷ್ಟಪಡಲ್ಲ ಸೊ ಆದಷ್ಟು ಬೇಗ ಸರ್ಕಾರಕ್ಕೆ ನನ್ನ ಏನೋ ವರದಿಯನ್ನು ಸಲ್ಲಿಸಬೇಕಿದೆ ಸಲ್ಲಿಸ್ತೀನಿ ಸೊ ಈ ಹಂತದಲ್ಲಿ ನಾನು ಏನು ಪ್ರಶ್ನೆಗಳನ್ನ ತೊಗೊಳ್ಳಲ್ಲ ಇನ್ಫ್ಯಾಕ್ಟ್ ನಾನು ಮಾತಾಡೋಲ್ಲ ಆದರೂ ಎಲ್ಲ ಮಾಧ್ಯಮ ಮಿತ್ರರು ಬಂದು ಭಾಳಷ್ಟೊತ್ತು ಹೊತ್ತು ವೆಯ್ಟ್ ಅಂತ ಗೊತ್ತಾಯಿತು ಸೊ ನಾವು ಕಂಟಿನ್ಯೂಸ್ಲಿ ಕೆಲಸ ಮಾಡ್ತಾನೆ ಇದ್ವಿ ಕಂಟಿನ್ಯೂಸ್ಲಿ ಈ ವಿಚಾರಣೆ ನಡೀತಾನೆ ಇತ್ತು ಸೊ ಹಾಗಾಗಿ ಎಲ್ಲರೂ ನಮಗೆ ಸಂಪೂರ್ಣವಾದ ಸಹಕಾರ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ ಒಂದು ಮಾಡ್ತೀನಿ ಇಲ್ಲ ನಾನು ಎವ್ರಿ ಸ್ಟೆಪ್ ಪ್ಲಾನ್ ಮಾಡಿದ್ದೀನಿ ಅದಕ್ಕಾಗಿಯೇ ಟೂ ಡೇಸ್ ಕಂಪ್ಲೀಟ್ಲಿ ಇಲ್ಲೇ ಇರ್ತಾ ಇದ್ದೀನಿ ಸೊ ಇಲ್ಲ ನಾನು ಅದನ್ನು ಈ ಹಂತದ್ದಲ್ಲ ಏನು ಹೇಳೋಕೆ ಇಷ್ಟಪಡೋ ಆದಷ್ಟು ಬೇಗನೆ ಸಬ್ಮಿಟ್ ಮಾಡ್ತೀನಿ ಸೊ ಇಲ್ಲ ಅದೇ ಹೇಳಿದ್ನಲ್ಲ ಸೊ ಐ ಹ್ಯಾವ್ ಮೈ ಪ್ಲಾನ್ ಸೊ ನಾನು ಹೇಳಲ್ಲ ಯಾವ ಟೈಮಲ್ಲಿ ಏನು ಮಾಡ್ತೀನಿ ಅಂತ ಸೊ ಟು ನನ್ನ ಒಂದು ಆನೆಸ್ಟ್ ಎಫರ್ಟನ್ನ ಹಾಕಿ ಈ ವಿಚಾರದಲ್ಲಿ ಆ್ಯಂಡ್ ಒಂದು ಏನೋ ನಿಷ್ಠೆಯಿಂದಾನೇ ಒಂದು ವಿಚಾರಣೆನ ನಡೆಸಿ ಪ್ರಾಪರ್ ಆಗಿ ವರದಿ ಆದಷ್ಟು ಬೇಗನೆ ಸರ್ಕಾರಕ್ಕೆ ನಾನು ಮಾಡ್ತೀನಿ ನಾನು ಅದನ್ನೆಲ್ಲ ಮಾಡ್ತೀನಿ